ರಾಜ್ಯದ IT-BT ಇಲಾಖೆ ವತಿಯಿಂದ ಇದೇ 19ರಿಂದ 21ರವರೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 27ನೇ ಬೆಂಗಳೂರು ಟೆಕ್ ಶೃಂಗ ಆಯೋಜಿಸಲಾಗಿದೆ ಎಂದು ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಶೃಂಗಸಭೆಯಲ್ಲಿ ನವೋದ್ಯಮಗಳ ಅಭಿವೃದ್ಧಿಯನ್ನು ಗುರಿಯಾಗಿಸಿಕೊಂಡು ಜಾಗತಿಕ ಪಾಲುದಾರಿಕೆಗೆ ಆದ್ಯತೆ ನೀಡಲಾಗುತ್ತಿದೆ. ತಾಂತ್ರಿಕ ಉತ್ಕೃಷ್ಟತೆ, ನಾವೀನ್ಯತೆ ಮತ್ತು ಬೆಳವಣಿಗೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ನವೋದ್ಯಮಗಳ ಬೆಳವಣಿಗೆ ಮೂಲಕ ರಾಜ್ಯದ ಹಿರಿಮೆ ಹೆಚ್ಚಿಸಲು ಈ ಶೃಂಗವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಇದೇ 19ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶೃಂಗಸಭೆಯನ್ನು ಉದ್ಘಾಟಿಸಲಿದ್ದು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ದೇಶ ವಿದೇಶಗಳ IT ಉದ್ಯಮದ ಪ್ರಮುಖರು ಭಾಗಿಯಾಗಲಿದ್ದಾರೆ ಎಂದು ಅವರು ತಿಳಿಸಿದರು. ಈ ಬಾರಿ 300ಕ್ಕೂ ಹೆಚ್ಚು ನವೋದ್ಯಮಗಳು ಮತ್ತು 100 ಮಂದಿ ಹೂಡಿಕೆದಾರರನ್ನು ಗುರುತಿಸಲಾಗಿದೆ. ಈ ಇಬ್ಬರ ಮುಖಾಮುಖಿ ಸೇರಿದಂತೆ ನವೋದ್ಯಮ ಬೆಳವಣಿಗೆಗೆ ಅನುಸರಿಸಬೇಕಾದ ಕ್ರಮಗಳ ಕುರಿತು ಚರ್ಚೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
More than 300 startups and 100 investors. ಇವರಿಗೆ ಆಕ್ಸೆಸ್ ಇರೋದಿಲ್ಲ. ಹೋಗಿ ಅಲ್ಲಿ ಅವರ ಅರ್ಜಿ ಹಾಕಬೇಕಾಗ್ತದೆ, ಬಾಗಿಲು ಕಾಯ್ಕೊಂಡಿರ್ಬೇಕಾಗ್ತದೆ, ಅಪಾಯಿಂಟ್ಮೆಂಟ್ ಕೊಟ್ಟಾಗೆ ಮಾಡಬೇಕಾಗ್ತದೆ. ಆದರೆ ಈ ಸರಿ ನಾವೇನು ಮಾಡಿದ್ವಿ, ಇವೆಲ್ಲರೂ ಕಳೆದ ಒಂದು 3-4 ತಿಂಗಳಿಂದ ನಮ್ಮ ತಂಡ, ಈಗ ಡೈರೆಕ್ಟರ್ IT BT ಇದ್ದಾರೆ, ದರ್ಶನ್ ಅವರಿದ್ದಾರೆ, ರುಚಿ ಅವರಿದ್ದಾರೆ, ಪವನ್ ಮೇಡಮ್ ಅವರಿದ್ದಾರೆ, ಎಲ್ಲರೂ ಕೂಡಿ ಇದನ್ನ ಸ್ವಲ್ಪ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ ಈ entire ecosystem for the first time ಯಾವ ಸರ್ಕಾರದಲ್ಲೂ ಕೂಡ ಇಂಥದ್ದು ಕೆಲಸ ಆಗಿಲ್ಲ. 300 ನವೋದ್ಯಮಗಳು ಮತ್ತು 100 ಬಂಡವಾಳ ಹಾಕುವ ವೆಂಚರ್ ಕ್ಯಾಪಿಟಲಿಸ್ಟ್ನ ಒಂದೇ ಕಡೆ ಇಟ್ಟು.